ಇದೀಗ ತಾನೇ ಒಂದು ರೈಡ್ ಅನ್ನ ನಾವು ಮುಗಿಸಿದ್ವಿ. 1 ಕಿಲೋಮೀಟರ್ ಅನ್ನ ಕೇವಲ 20 ಪೈಸೆ ಎಲೆಕ್ಟ್ರಿಸಿಟಿಯಿಂದ ನಾವು ಮುಗಿಸಿದ್ವಿ. ಯಾಕಂತ ಹೇಳಿದ್ರೆ ಇದು EVM, ನೀವು ಬ್ರ್ಯಾಂಡ್ ಹೆಸರನ್ನ ನೋಡಬಹುದು. ಇದೇ ಒಂದು 1 ಕಿಲೋಮೀಟರ್ನ ನಾವು ಬೇರೆ ಪೆಟ್ರೋಲ್ ಗಾಡಿಗಳಲ್ಲಿ ನಾವು ಹೋಗ್ಬೇಕಾದ್ರೆ ಮಿನಿಮಮ್ 3.5 ರೂಪಾಯಿ 4 ರೂಪಾಯಿ ಪೆಟ್ರೋಲ್ ನಮಗೆ ಬೇಕು. ಸೊ ಅದೇ 1 ಕಿಲೋಮೀಟರ್ ಅನ್ನ 20 ಪೈಸೆಯಲ್ಲಿ ನಾವು ಮಾಡಿದ್ವಿ. ಸೊ ಹಾಗಾದ್ರೆ ನೀವು ಆಲೋಚನೆ ಮಾಡಬಹುದು, 100 ಕಿಲೋಮೀಟರ್ ಇಲ್ಲಿ ನಾವು 20 ರೂಪಾಯಲ್ಲಿ ಹೋಗೋದಾದ್ರೆ ಅದೇ 100 ಕಿಲೋಮೀಟರ್ನ ನಾವು ಬೇರೆ ಪೆಟ್ರೋಲ್ ಗಾಡಿಗಳಲ್ಲಿ 300-400 ರೂಪಾಯಿ ಕೊಟ್ಟು ಹೋಗ್ಬೇಕಾಗುತ್ತೆ. ಅಂದ್ರೆ ಬರೋಬ್ಬರಿ 300 ರೂಪಾಯಿಗಿಂತನೂ ಜಾಸ್ತಿ ಉಳಿತಾಯ 100 ಕಿಲೋಮೀಟರ್ ಅಲ್ಲಿ ಇದೆ ಅಂತ ಹೇಳಿದ್ರೆ ನೀವು ಆಲೋಚನೆ ಮಾಡಿ, ಒಂದು ಗಾಡಿ ಆವರೇಜ್ 1 ಲಕ್ಷ ಕಿಲೋಮೀಟರ್ ವರೆಗೂ ರನ್ ಮಾಡ್ತಾರೆ. ಅಂದ್ರೆ ಲಕ್ಷಾಂತರ ರೂಪಾಯಿ, ಮೋರ್ ದೆನ್ 2.5 ಲಕ್ಷ ರೂಪಾಯಿ ನೀವು ಉಳಿತಾಯವನ್ನ ಮಾಡಬಹುದು ಈ ಒಂದು EVM ಗಾಡಿ ಮುಖಾಂತರ.
అర్థమైందా రాజా?